ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಭಾವಿಸ್ಕೊಂಡೆ. ನಾನು ಶುಕ್ರವಾರದ ಲಾಗು ವಾಯ್ಸ್ ಕೊಡ್ತಾ ಇದ್ದೀನಿ. ನನ್ನ ಮಗಳದು ಸ್ಕೂಲ್ ಆ್ಯನ್ಯುವಲ್ ಡೇ ಇದ್ದು, ನಿನ್ನೆ ಸ್ಯಾಟರ್ಡೇ ಹಾಕಬೇಕಂದೆ, ಹಾಕ್ಲಿಕ್ಕಾಗಲಿಲ್ಲ. ಇವಾಗ ಸಂಡೇ ದಿವಸ ಹಾಕೋಣಂತ ಹಾಕ್ತಾಯಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಕೊಡ್ತಾಯಿದ್ದೀನಿ.
ನೋಡ್ರಿ ಗೈಸ್, ಇವತ್ತು ಅಮ್ಮ ಮಸಾಲೆ ದೋಸೆ ಮತ್ತೆ
ಬ್ರೇಕ್ಫಾಸ್ಟು ದೋಸೆ, ಆಲೂಗಡ್ಡೆ ಪಲ್ಯ, ಟೀ ಕುಡ್ಕೊಂಡೆ.
ನಿಮ್ಮ ಅಮ್ಮ ಇಲ್ಲಿ ಇಷ್ಟದಾಗ ಜಡೆ ಹಾಕ್ತಾ ಇದ್ದಾರೆ.
ನನ್ನ 11:40ಕ್ಕೆಲ್ಲ ರೆಡಿ ಮಾಡಿ ಕಳಿಸ್ಬೇಕಿತ್ತು. ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ ನೋಡಿರಿ. ಇದು ಭರತನಾಟ್ಯ ಹೇರ್ ಸ್ಟೈಲು ಹಾಕಬೇಕಿತ್ತು. ಭರತನಾಟ್ಯದ್ರಲ್ಲಿ ಕೊಟ್ಟಿದ್ರು ಅವಳಿಗೆ. ಈ ಥರ ಬನ್ ಹೇರ್ ಬರುತ್ತಲ್ಲ, ಅದು ಒಳಗೆ ಹಾಕ್ಬಿಟ್ಟು ಈ ಥರ ಕುಚ್ಚು ಹಾಕಬೇಕಿತ್ತು ನೀಟಾಗಿ. ಇದು ಫ್ಲವರೆಲ್ಲ ಅವರೇ ಕೊಟ್ಟಿದ್ದರು. ನಮ್ಮ ಜಡೆ ಬಿಂದ್ಲಿ ನಮ್ಮದು ಮನೇಲಿತ್ತು, ಅದೇ ಇವಾಗ ನಾನು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆ ಅಂತಲೂ ಕಮೆಂಟ್ ಮಾಡಿ, ಹೇಗೆ ಕಾಣ್ತಾಯಿದ್ಳು ಅಂತ ಕಮೆಂಟ್ ಮಾಡಿ. ಸಖತ್ತಾಗಿ ರೆಡಿ ಮಾಡಿದರು. ಮತ್ತು ಮೇಕಪ್ ಮಾತ್ರ ಸಖತ್ತಾಗಿ, ನಂಗೆ ಗುರ್ತು ಹಿಡಿಯೋಕ್ಕೆ ಸಾಧ್ಯ ಆಗಿದ್ದಿಲ್ಲ. ಅಷ್ಟು ಹುಡುಕಿದ್ದೀನಿ ಡ್ಯಾನ್ಸ್ ಮಾಡುವಾಗ, ಅಷ್ಟು ಸಿಗಲಿಲ್ಲ. ಆಮೇಲೆ ಫೋಟೋ ಹಾಕಿದ್ರು, ಆವಾಗೇ ಗುರ್ತಿಟ್ಕೊಂಡು ಇವಳೇನಾ ಅಂದಂಗಾಗಿತ್ತು. ನೋಡಿರಿ, ಆಚೆ ಒಂದು ಫೋಟೋ ವಿಡಿಯೋ ತಕ್ಕೊಂಡೆ. 11:40ಕ್ಕೆಲ್ಲ ಅವಳಿಗೆ ಕಳಿಸಿದ್ವಿ. ನಾವು ರೆಡಿಯಾಗಿ 4 ಗಂಟೆಗೆಲ್ಲ ರೆಡಿಯಾದ್ವಿ. 4:20ಕ್ಕೆನೋ 4:30ಗೆಲ್ಲ ಟೈಮ್ ಕೊಟ್ಟಿದ್ದರು. ನಾವು 4:20ಕ್కేನೋ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಫುಲ್ಲು ಜನ ಬಂದುಬಿಟ್ಟಿತ್ತು. ನಮ್ಗೆ ಪ್ಲೇಸೇ ಇದ್ದಿಲ್ಲ, ಲಾಸ್ಟಲ್ಲಿ ಕೂತಿದ್ವಿ. ಎಷ್ಟು ಬೇಗ ಹೋಗ್ಬೇಕಂದ್ರೂ ಅಷ್ಟು ಜನ ಬೇಗ ಬಂದಿದ್ದರು ಜನ. ಹಾಗಾಗಿ ನೋಡಿರಿ, ಸ್ಕೂಲಿಗೆ ರೆಡಿಯಾಗಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದ್ವಿ. ಬಂದಾದಮೇಲೆ ಇಲ್ಲಿ ನೋಡಿರಿ, ಅಷ್ಟು ಜನ ಬಂದಿದ್ದರು. ನಾವೇ ಲಾಸ್ಟಲ್ಲಿ ಕೂತಿದ್ವಿ. ಪೂಜೆ ಮಾಡ್ತಾಯಿದ್ರು.
ಎಲ್ಲರೂ ಪ್ರೇಯರ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು, ದೇವರಿಗೆಲ್ಲ ದೀಪ ಹಚ್ತಾಯಿದ್ರು. ಅವಾಗೆ ಸ್ಟಾರ್ಟ್ ಆಗ್ತಾಯಿತ್ತು ನೋಡಿರಿ. ಇದರಲ್ಲೇ ನಮ್ಮ ಶ್ರದ್ಧಾ ಡ್ಯಾನ್ಸ್ ಮಾಡಿದ್ಲು ನೋಡಿರಿ, ಭರತನಾಟ್ಯ ಡ್ಯಾನ್ಸು. 3 ಸಾಂಗ್ ಇತ್ತು. ಒಂದು ಭರತನಾಟ್ಯದ, ಇನ್ನೊಂದು ಬಿಂದಿಗೆ ಇಟ್ಕೊಂಡು ಏನೋ ಮಾಡಿದರು. ದಿವ್ಯ ದರ್ಶನ ಈ ಸರ್ತಿ ಫುಲ್ಲು ಡ್ಯಾನ್ಸ್ ಮಕ್ಕಳಿಗೆಲ್ಲ ದಿವ್ಯ ದರ್ಶನದೇ ಇತ್ತು. ಪ್ಲೇಟು ಮೂವಿದು ಅದನ್ನು ಯಾರು ಯಾವುದೂ ಇದ್ದಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು 2-3 ಸಾಂಗ್ ಇತ್ತು, ಅದು ಮಾತ್ರ ಇತ್ತು. ಇಲ್ಲ ಮಿಕ್ಕಿದ್ದೆಲ್ಲ ದಿವ್ಯದರ್ಶನ ಡ್ಯಾನ್ಸ್ಗಳೇ ಇತ್ತು. ಈ ಡ್ಯಾನ್ಸಲ್ಲಿ ಮುಂದೆನೇ ಇದ್ಲು ನಮಗೆ ಇವ್ರ ಫ್ರೆಂಡು ಸಿಂಚನ್ ಅಂತ ಗುರ್ತು ಹಿಡ್ದೆ. ಶ್ರದ್ಧೆ ಎಲ್ಲಪ್ಪ ಕಾಣ್ತಾನೆ ಇಲ್ಲ ಅಂತ ಹುಡುಕಿ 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 ಆಮೇಲೆ ಫೋಟೋದ್ರಲ್ಲೇ ತೆಗ್ದು ನೋಡಿದ್ವಿ. ಮೇಕಪ್ಪು ಮಕ್ಕಳೆಲ್ಲ ಸಖತ್ತಾಗಿ ಚೆನ್ನಾಗಿ ಮಾಡಿದ್ರು. ನೋಡಿರಿ ಹುಡುಗಿಯರು ಆ್ಯಂಕರು ಹೇಳ್ತಾಯಿದ್ರು. ಪ್ರೋಗ್ರಾಮ್ ಚೆನ್ನಾಗಿ ಬಂತು. ಎಲ್ಲ ಪೇರೆಂಟ್ಸ್ ಪೇಷನ್ಸಿಂದ ಕೂತ್ಕೊಂಡು ಕಡೆ ಕೊನೆವರೆಗೂ ನೋಡ್ಕೊಂಡು ಎಲ್ಲರೂ ಕೂತಿದ್ರು. ನಮ್ಮ ಗೊಂಬೆ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ಲು, ಹೆಂಗೆ ಕಾಣ್ತಾಯಿದ್ಲು ಅಂತ ಕಮೆಂಟ್ ಹಾಕಿ ಫೋಟೋ ಹಾಕ್ತೀನಿ ಲಾಸ್ಟಲ್ಲಿ. ನೋಡಿರಿ, ಇದೊಂದು ಸಾಂಗ್ ಭರತನಾಟ್ಯದ ಮೊದಲದೊಂದು, ಇದು ಒಂದು. ಇದರಲ್ಲಿ ಎಲ್ಲಿದ್ದಾಳೆ ಅಂತ ಕಂಡುಹಿಡೀರಿ ನೋಡೋಣ. ನಂಗೆ ಮಾತ್ರ ಕಂಡುಹಿಡಿಯೋಕ್ಕೆ ಆಗಿರಲಿಲ್ಲ. 2 ದಿವಸ ಇತ್ತು ಸ್ಕೂಲ್ ಫಂಕ್ಷನ್ನು. LKG ಹಿಡ್ಕೊಂಡು ಫಿಫ್ತ್ವರೆಗೂ ಒಂದು ದಿವಸ, ಫಿಫ್ತ್ನಿಂದ 10thವರೆಗೂ ಇನ್ನೊಂದು ದಿವಸ ಸ್ಯಾಟರ್ಡೇ ಇಟ್ಕೊಂಡಿದ್ರು. ಸ್ಯಾಟರ್ಡೇ ದಿನ ನಾನು ಏನು ಹೋಗಿಲ್ಲ ನೋಡಿರಿ. ಈ ಡ್ಯಾನ್ಸ್ ಹೆಸರೇನೋ ಹೇಳಿದ್ರಪ್ಪ, ನಂಗೆ ಮರ್ತೇ ಹೋಗಿದ್ದೀನಿ. ಚೆನ್ನಾಗಿತ್ತು, ಮಕ್ಕಳೆಲ್ಲ ಮುದ್ದು ಮುದ್ದಾಗಿ ಕಾಣ್ತಾಯಿದ್ರು. ಹಾಗೆ ಶೇರ್ ಆ್ಯಂಡ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಧ್ಯಾಹ್ನ ದೋಸೆ ಇಡ್ಲಿ ಇದು ದೋಸೆ ಹಾಕ್ಕೊಟ್ಟು ನಮ್ಮ ಮನೆಯವ್ರು ಬರೋ ಫಸ್ಟ್ ಶಿಫ್ಟ್ ಮುಗಿಸ್ಕೊಂಬಂದರು. ಅವ್ರಿಗೆ ದೋಸೆ ಅದನ್ನು ಹಾಕ್ಕೊಟ್ಟು ನಾನು ರೆಡಿ ಆದೆ.
ಮತ್ತು ಇಲ್ಲಿ ಒಂದು 8 ಗಂಟೆ ಆಗಿತ್ತು. ಇವರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದರು ಕ್ಲಾಸಿಗೆ. ಹಾಗಾಗಿ ಮತ್ತೆ ಅವರು ಸ್ಕೂಲಲ್ಲಿ ಊಟ ಕೊಡ್ತಾಯಿದ್ರು. ಊಟ ಮಾಡ್ಕೊಂಡು ಬರೋಣ ಅಂತಂದು ಕೆಳಗಡೆ ಬಂದ್ವಿ. ಇವರು ನಾವು ಹೋಗಿದ್ದು. ಅವರು ಕ್ಯಾಮ್ರಾಕ್ಕೆ ಹಾಯ್ ಮಾಡಿರಿ ಅಂತಂದರೆ, ಅಯ್ಯೋ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ಅಂದರು. ಹಾಗಾಗಿ ಊಟ ಮಾಡ್ಕೊಂಡು ಬಂದ್ವಿ. ಬಿಸಿಬೇಳೆಬಾತಿತ್ತು. ಮತ್ತು ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಬರ್ತಾ ಇದ್ದಾಗೆ ಇವರು ನಮ್ಮ ಮಗಳ ಫ್ರೆಂಡು ಅವರು ಡ್ಯಾನ್ಸ್ ಇತ್ತು. ಕೊನೆಯ ಸಾಂಗು ಏನೋ ಇರ್ಬೋದು ಇದು. ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ರು. ಫುಲ್ಲು ದೇವ್ರದ್ದು ಡ್ಯಾನ್ಸೇ ಇತ್ತು, ದಿವ್ಯ ದರ್ಶನ ಅಂತ. ಮಕ್ಕಳದೊಂದು LKG UKGದೆಲ್ಲ ಚೆನ್ನಾಗಿತ್ತು. ಎಲ್ಲ ಕೈ ಮೇಲೆತ್ತಿ ಡ್ಯಾನ್ಸ್ ಮಾಡೋದೇ ಇತ್ತು ಎಲ್ಲ ಫುಲ್ಲು. ಅವು ಮುದ್ದು ಮುದ್ದು ಆಡೋದೇ ಚೆಂದ ಕಾಣುತ್ತೆ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಕಾಣ್ತಾಯಿದ್ರು. ಅದೊಂದು ಫ್ರಾಕು, ಅದೊಂದು ನೋಟ ನೋಡೋದು ಚೆನ್ನಾಗಿತ್ತು. ಮತ್ತು ನಾವು ಮನೆಗೆ 9 ಗಂಟೆ ಆಗಿತ್ತು ಪ್ರೋಗ್ರಾಮ್ ಎಲ್ಲ ಮುಗಿಯೋಷ್ಟರಲ್ಲಿ. ಸ್ಕೂಲ್ ವ್ಯಾನೇ ಕೊಟ್ಟಿದ್ದರು.
ಯಾರ್ಯಾರು ವೆಹಿಕಲ್ ತಂದಾರೋ ವೆಹಿಕಲ್ ಹೋದರು, ವೆಹಿಕಲ್ ಇಲ್ದೋರು ಸ್ಕೂಲ್ ವ್ಯಾನಲ್ಲೇ ಬಂದಿದ್ದು. ನಾವು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸ್ಕೂಲ್ ವ್ಯಾನಲ್ಲೇ ಬಂದ್ವಿ. ಹಾಗಾಗಿ ಫುಲ್ಲು ಕೊನೆವರೆಗೂ ಇದ್ಕೊಂಡು ಮಧ್ಯದಲ್ಲಿ ಎದ್ದು ಹೋದರು. ಎಲ್ಲ ಪೇರೆಂಟ್ಸ್ ಹಂಗೆ ಮಾಡ್ತಾರೆ, ಅವ್ರವ್ರ ಮಕ್ಕಳದ್ದು ಡ್ಯಾನ್ಸ್ ನೋಡ್ಕೊಂಡು ಹಂಗಂಗೆ ಹೋಗ್ತಾರೆ ಅಂತಂದು ಯಾರಿಗೂ ಹೋಗೋಕ್ಕೆ ಬಿಟ್ಟಿಲ್ಲ. ಎಲ್ಲ ಟೀಚರ್ಸು ಇಲ್ಲ ಮೇಡಮ್ ಬಿಡೋಂಗಿಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಕೆಲವರು ಎದ್ದು ಹೋಗೋರು ಹೋಗ್ತಾಯಿದ್ರು. ಅಲ್ಲೇ ಸ್ನ್ಯಾಕ್ಸ್ ಬಂದಿತ್ತು, ಚಿಪ್ಸು, ಐಸ್ ಕ್ರೀಮು, ಆಲೂಗಡ್ಡೆ ಚಿಪ್ಸು, ಆ ಥರ ಎಲ್ಲ ಚೆನ್ನಾಗಿ ಸ್ನ್ಯಾಕ್ಸ್ ಇಟ್ಟಿದ್ದರು. ಅಲ್ಲೇ ತಿನ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ಕೊಂಡು ಬಂದ್ವಿ. ಈ ನಮ್ಮ ಸ್ಕೂಲ್ ಆ್ಯನ್ಯುವಲ್ ಡೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಶ್ರದ್ಧಾ ಮುದ್ದು ಹೇಗೆ ಕಾಣ್ತಾಯಿದ್ಲು ಅಂತೂ ಅದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದಲ್ಲಿ ಒಂದು ಲೈಕು ಶೇರ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನೋಡಿ, ಮತ್ತು ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟ್ ಡೇ ನಮ್ಮ ಮಗಂದಿತ್ತು. ಅವನು ಸೇರ್ಕೊ ಅಂದರೆ ಸೇರಿಕೊಂಡಿದ್ದಿಲ್ಲ. ಹಾಗಾಗಿ ಅವ್ನು ಬರೀ ಹೈಸ್ಕೂಲ್ ಹುಡುಗರು ಡ್ಯಾನ್ಸ್ ಇರುತ್ತೆ, ನಾನು ನೋಡೋಕೆ ಹೋಗ್ತೀನಿ ಅಂದರೆ, ಹೋಗು ಅಂತಂದರೆ ಹೋಗಲ್ಲ ನಾನು, ಯಾಕೋ ಇಂಟ್ರೆಸ್ಟ್ ಇಲ್ಲ ಅಂತಂದು. ಸರಿ, ಅವನಿಗೆ ಮನಸ್ಸಿಲ್ಲ, ಹೋಗಂದ್ರು ಹೋಗಲ್ಲ ಅಂತ ಹೇಳ್ತಾಯಿದ್ನು. ಸರಿ ಆಯಿತು ಅಂತಂದು ಸುಮ್ಮನೆ ಆದ್ವಿ. ಈ ಫಂಕ್ಷನ್ನು ಹೇಗೆ ಬಂದಿತ್ತು, ಹೇಗೆ ಕಾಣ್ತಾಯಿತ್ತು ಅಂತಲೂ ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, take care, bye bye.